ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಟಿಫನ್ ಮಾಡ್ತಾಯಿದ್ದೀನಿ. ಅಂದರೆ ತಿಂಡಿಗೆ ಚಿತ್ರಾನ್ನ, ಮಸಾಲೆ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಮಸಾಲೆ ಚಿತ್ರಾನ್ನ ಅಂತ ಅನ್ನೋದು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಕಂಪ್ಲೀಟಾಗಿ ನೋಡಿ, ವಿಡಿಯೋ ಕೊನೆ ತನಕ ನೋಡಿ. ಇವಾಗ ರೈಸ್ ಇಡ್ತಾ ಇದ್ದೀನಿ. ರೈಸ್ ತೊಳೆದ್ಬಿಟ್ಟು, ಅಂದರೆ ಇಬ್ರಿಗಾಗಷ್ಟು ಅಷ್ಟೇ ಮಾಡ್ತಾ ಇರೋದು. ಅಂದರೆ ಈರುಳ್ಳಿ ಏನು ಹಾಕ್ತಾಯಿಲ್ಲ ಇದಕ್ಕೆ. ಮಸಾಲೆ ಚಿತ್ರಾನ್ನ ಅಂತಂದರೆ ಯಾವ ರೀತಿ ಇರುತ್ತೆ, ಯಾವ ರೀತಿ ನಾನು ಮಾಡ್ತೀನಿ ಅನ್ನೋದನ್ನು ನೀವು ನೋಡ್ತಾಯಿರಿ. ಈಗ ಕೊತ್ತಂಬರಿ ಸೊಪ್ಪು ನೀಟಾಗಿ ತೊಳೆದ್ಬಿಟ್ಟು ಚೆನ್ನಾಗಿ ಹಚ್ಕೊಳ್ತಾ ಇದ್ದೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತೀನಿ. ಆಮೇಲೆ ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಸ್ವಲ್ಪ ಒಣಮೆಣ್ಸಿನ್ಕಾಯಿ, ನೀವು ಹಸಿರು ಮೆಣಸಿನ್ಕಾಯಿ ಆದರೂ ಹಾಕ್ಕೋಬೋದು. ನಾನು ಯೂಸ್ ಮಾಡಲ್ಲ ಅಲ್ವಾ, ಹಾಗಾಗಿ ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಈಗ ಬೆಳ್ಳುಳ್ಳಿ ಬಿಡಿಸ್ಕೊ ಇಟ್ಕೊತಾ ಇದ್ದೀನಿ. ಇವಾಗ ಬೆಳ್ಳುಳ್ಳಿ ಆಪ್ಷನಲ್ಲು, ಅಂದರೆ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀರಲ್ವ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅದೇ ಸಾಕಾಗುತ್ತೆ. ಇಲ್ಲಿ ಶುಂಠಿ ಒಂದು ಎರಡು ಇಂಚು ಮತ್ತು ಬೆಳ್ಳುಳ್ಳಿ ಎರಡು ಸಪ್ ಸಪ್ರೇಟ್ ತೊಗೊಂಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಮ್ಮನೇಲಿ ಶುಂಠಿ ಖಾಲಿಯಾಗಿದೆ, ಹಾಗಾಗಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿನೂ ಕೂಡ ಹಾಕ್ತಾಯಿದ್ದೀನಿ. ಇವಾಗ ಎಲ್ಲ ರುಬ್ಬೋದಕ್ಕೆ ಹಾಕ್ಬೇಕು. ಇವಾಗ ಪೇಸ್ಟನ್ನು ಕೂಡ ರುಬ್ಬೋದಕ್ಕೆ ಹಾಕ್ಕೊಳ್ತೀನಿ. ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಪೇಸ್ಟು, ಅದ್ರ ಜೊತೆಗೆ ಸ್ವಲ್ಪ ಮೆಣಸು ಮತ್ತು ಸ್ವಲ್ಪ ಜೀರಿಗೆ, ಇಷ್ಟನ್ನು ಹಾಕಿ ಚೆನ್ನಾಗಿ ಪೌಡರ್ ಮಾಡ್ಕೊಬೇಕು. ಇದನ್ನು ಜಾಸ್ತಿ ತರ್ತರಿಯಾಗಿ ರುಬ್ಬಬೇಕಾಗತ್ತೆ, ಜಾಸ್ತಿ ನುಣ್ಣಗೆ ಮಾಡೋಂಗಿಲ್ಲ, ಸ್ವಲ್ಪ ತರ್ತರಿಯಾಗಿ ರುಬ್ಕೊಳ್ಬೇಕಾಗತ್ತೆ. ಅದನ್ನು ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ಒಂದು ಸಲ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಸೂಪರಾಗಿತ್ತು ಇವತ್ತು ಚಿತ್ರಾನ್ನ, ಅಂದರೆ ವೆರೈಟಿ ಚಿತ್ರಾನ್ನ ಅಂತಲೇ ಹೇಳ್ಬೋದು. ಓ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ನಾನು ಚಿತ್ರಾನ್ನ ಇದು. ಹಾಗಾಗಿ ಡೈಲಿ ಈರುಳ್ಳಿ ಹಾಕಿ ಮಾಡ್ತೀವಿ ನಾವು ಚಿತ್ರಾನ್ನ. ಅದು ಈರುಳ್ಳಿ ಬಾಯಿ ಬಾಯಿಗೆಲ್ಲ ಸಿಗ್ತಾ ಇರುತ್ತೆ, ತಿನ್ನೋದಕ್ಕೆ ಆಗಲ್ಲ. ಈಗ ಮಸಾಲೆಗಳು ಏನು ಹಾಕ್ಕೊಂಡಿದ್ವಿ ಅದನ್ನು ಪುಡಿ ಮಾಡ್ಕೊಂಬರೋಣ ತರ್ತರಿಯಾಗಿ. ಇದಕ್ಕೆ ನೀವು ತೆಂಗಿನಕಾಯಿ ಬರುತ್ತಲ್ಲ, ಹಸಿ ತೆಂಗಿನಕಾಯಿ ಚೂರುಗಳನ್ನು ಹಾಕ್ಕೊಬೋದು. ಸ್ವಲ್ಪ ಜಾಸ್ತಿ ಸೇರ್ಸಂಗಿಲ್ಲ, ಸ್ವಲ್ಪ ಸೇರಿಸ್ಕೊಳ್ಳಿ. ಬೇಡ ಅನ್ನೋರು ಸ್ಕಿಪ್ ಮಾಡಿ. ಈಗ ನೋಡಿ ತರ್ತರಿಯಾಗಿ ರುಬ್ಕೊಂಬಂದಿದ್ದೀನಿ. ಇವಾಗ ಮಧ್ಯದಲ್ಲಿ ಹಾಗೇನೆ ಮಕ್ಳಿಗೆ ಹಾಲು ಕೂಡ ಕೊಡ್ತಾಯಿದ್ದೀನಿ. ಇವತ್ತು ತಿಂಡಿ ಮಾಡೋಕೆ ನಿಂತ್ಕೊಂಡೆ. ಮೊದಲು ಹಾಲು ಕೊಟ್ಟಿಲ್ಲ ಮಕ್ಕಳಿಗೆ, ಮಗ ಎದ್ದಿರಲಿಲ್ಲ, ಮಗಳು ಓದ್ಕೊತಾ ಇದ್ಲು. ಆಮೇಲೆ ಕೊಡೋಣ ಇಬ್ರಿಗೂ ಒಂದೇ ಸಲ ಅಂತ ಅಂದ್ಕೊಂಡು ಕೊಟ್ಟಿರಲಿಲ್ಲ. ಇವಾಗ ಫಸ್ಟು ಮಕ್ಳಿಗೆ ಹಾಲು ಕೊಡ್ತಾಯಿದ್ದೀನಿ. ಅಂದರೆ ಸ್ವಲ್ಪ ರೆಡಿ ಮಾಡಿ ಇಟ್ಟಿದ್ದೀನಿ ಚಿತ್ರಾನ್ನಕ್ಕೆ. ಆದಮೇಲೆ ಹಾಲು ಕೊಟ್ಬಿಟ್ಟು ಆಮೇಲೆ ಒಗ್ಗರಣೆ ಹಾಕ್ಕೊಂಡ್ರೆ ಆಯಿತು ಅಂದ್ಬಿಟ್ಟು ಇವಾಗ ಹಾಲು ಕೊಡ್ತಾಯಿದ್ದೀನಿ ಮಕ್ಕಳುಗಳಿಗೆ. ಬೆಳಗ್ಗೆ ಟೈಮು ಮಕ್ಕಳಿಗೆ ಈ ಹಾಲು ಕೊಡೋದ್ರಿಂದ ಇದರಿಂದ ಬೋನ್ಸ್ ಎಲ್ಲ ಬೆಳವಣಿಗೆ ಆಗುತ್ತಂತೆ. ಒಳ್ಳೆಯದು ಇದು. ಹಾಲು ಜೊತೆಗೆ ಡ್ರೈ ಫ್ರೂಟ್ಸ್ ಎಲ್ಲ ಮಿಕ್ಸ್ ಮಾಡಿ ಕೊಡೋದ್ರಿಂದನೂ ಕೂಡ ಮಕ್ಕಳಿಗೆ ಹೆಲ್ತ್ ಒಳ್ಳೆಯದು ಅಂತ ಹೇಳ್ಬೋದು. ಈಗ ಮಕ್ಕಳಿಗೆಲ್ಲ ಹಾಲೆಲ್ಲ ಕೊಟ್ಟಿದ್ದೆಲ್ಲ ಆದಮೇಲೆ ಹಂಗೂ ಮಗ ಎದ್ದಿಲ್ಲ, ಮಗಳಿಗೆ ಮಾತ್ರ ಕೊಡಬೇಕು ಇವಾಗ. ಸ್ವಲ್ಪ ಬಿಸಿ ಇದೆ, ಅದು ತಣ್ಣಗಾಗೋಷ್ಟೊತ್ತಿಗೆ ಎದ್ದೇಳ್ತಾನೆ. ಕೊಟ್ಟು ಬಂದು ಚಿತ್ರಾನ್ನಕ್ಕೆ ಇಡ್ತಾ ಇದ್ದೀನಿ. ಗ್ಯಾಸ್ ಹಚ್ಚಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು, ಎಣ್ಣೆ ಸ್ವಲ್ಪ ನೋಡಿ ಹಾಕ್ಕೊಳ್ಳಿ, ಮೀಡಿಯಮಾಗಿ ಹಾಕ್ಕೊಳ್ಳಿ, ಜಾಸ್ತಿನೂ ಹಾಕೋದು ಬೇಡ, ಕಮ್ಮಿನೂ ಹಾಕೋದು ಬೇಡ. ಇದಕ್ಕೆ ಸ್ವಲ್ಪ ತುಪ್ಪನೂ ಕೂಡ ಹಾಕ್ಕೊಬೋದು ನೀವು. ನಾನಿಲ್ಲಿ ತುಪ್ಪ ಆ್ಯಡ್ ಮಾಡಿಲ್ಲ, ಬರೀ ಎಣ್ಣೆ ಆ್ಯಡ್ ಮಾಡಿದ್ದೀನಿ. ಅದಕ್ಕೆ ಚೆನ್ನಾಗಿ ಆದ ನಂತರ ಸ್ವಲ್ಪ ಕಡಲೆಬೇಳೆ, ಕಡಲೆ ಬೀಜ ಸ್ವಲ್ಪ ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಬಾಯಿ ಬಾಯಿಗೆ ಸಿಗ್ತಾಯಿದ್ರೆ ಅಲ್ಲಲ್ಲಿ. ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ನಾನು. ಈಗ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೆಲ್ಲ ಆದಮೇಲೆ ಸ್ವಲ್ಪ ಸಾಸಿವೆ, ಆಮೇಲೆ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಫ್ರೆಶ್ ಆಗಿರೋ ಕರಿಬೇವು ಚೆನ್ನಾಗಿರುತ್ತೆ. ಸಾಸಿವೆ ಮತ್ತು ಕರಿಬೇವು ಫ್ಲೇವರು ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಈಗ ನೋಡಿ ಹಾಕಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಈಗ ರುಬ್ಕೊಂಡಿರೋ ಮಸಾಲೆ ಏನಿತ್ತು ಅದನ್ನು ಕೂಡ ಹಾಕಿ ಚೆನ್ನಾಗಿ ಎಣ್ಣೆಲೇನೆ ಫ್ರೈ ಮಾಡ್ಕೊಳ್ಬೇಕು. ನೋಡಿ ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಒಂದು ಎರಡು ಸೆಕೆಂಡ್ ಫ್ರೈ ಮಾಡಿದ್ರೆ ಸಾಕು, ಜಾಸ್ತಿ ಏನು ಫ್ರೈ ಮಾಡೋಂಗಿಲ್ಲ. ಈ ರೀತಿ ಚಿತ್ರಾನ್ನ ತುಂಬ ಚೆನ್ನಾಗಿರುತ್ತೆ. ಸುಮ್ಮನೆ ಈರುಳ್ಳಿ ಚಿತ್ರಾನ್ನ ಡೈಲಿ ತಿನ್ನೋದಿದ್ದಿದ್ದೇನೆ. ಈ ರೀತಿ ಮಾಡ್ಕೊಂಡು ತಿಂದರೆ ವೆರೈಟಿ ಚಿತ್ರಾನ್ನ ಚೆನ್ನಾಗಿರುತ್ತೆ. ಮಸಾಲೆ ಚಿತ್ರಾನ್ನ ಮಾಡ್ಕೊಂಡು ತಿಂದರೆ ಇನ್ನೂ ತಿನ್ನಬೇಕು ಅಂತ ಅನಿಸುತ್ತೆ. ಅಂದರೆ ಎತ್ತಿಟ್ಕೊಳ್ಳೋ ಅವಶ್ಯಕತೆ ಇಲ್ಲ ಇದನ್ನು, ಅವಾಗಿಂದ ಅವಾಗ ನಾವು ಮುಗಿಸ್ಬಿಡ್ಬೋದು. ಆಮೇಲೆ ಲಾಸ್ಟಲ್ಲಿ ಕೊತ್ತಂಬರಿ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಲಾಸ್ಟಲ್ಲಿ ನಿಂಬೆಹಣ್ಣು ಹಾಕ್ಕೊಬೇಕು. ನಿಂಬೆಹಣ್ಣು ಒಂದು ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ನೀವು ಹುಳಿ ಸ್ವಲ್ಪ ಕಡಿಮೆ ಬೇಕು ಅನ್ನೋರು ಒಂದು ಮುಕ್ಕಾಲು ಭಾಗ ನಿಂಬೆಹಣ್ಣು ಹಾಕ್ಕೊಳ್ಳಿ. ನಾನು ಇಲ್ಲಿ ಒಂದು ಪೂರ್ತಿ ಹಾಕ್ತಾಯಿದ್ದೀನಿ, ಯಾಕಂದರೆ ನಾನು ಮಸಾಲೆ ಗೊಜ್ಜು ಮಾಡಿರೋದ್ರಿಂದ ಜಾಸ್ತಿ ಕಲಿಸ್ತೀನಿ ಅನ್ನಕ್ಕೆ. ಸ್ವಲ್ಪ ಅನ್ನ ಅನ್ನ ಥರ ಇರಬಾರ್ದಲ್ಲ, ಹಾಗಾಗಿ ಸ್ವಲ್ಪ ಗೊಜ್ಜೆಲ್ಲ ಜಾಸ್ತಿನೇ ಕಲಿಸ್ತೀನಿ ಮಕ್ಕಳಿಗೆ. ಮಧ್ಯಾಹ್ನಕ್ಕೆ ತಿನ್ನೋಕ್ಕಾಗಲ್ಲ ಅನ್ನೋದಕ್ಕೋಸ್ಕರ ಮ ಜಾಸ್ತಿನೇ ಕಲಿಸ್ತೀನಿ. ಹಾಗಾಗಿ ನಾನು ಒಂದು ಪೂರ್ತಿ ಇಲ್ಲಿ ನಿಂಬೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಒಂದು ಮುಕ್ಕಾಲು ಭಾಗ ಅಥವಾ ಅರ್ಧ ಭಾಗನೂ ಹಾಕ್ಕೋಬೋದು. ಇದಕ್ಕೆ ವಿನೆಗರು ಸಹ ಸೇರಿಸ್ಕೊಬೋದು ನೀವು. ನಾನು ಇಲ್ಲಿ ವಿನೆಗರ್ ಹಾಕಿಲ್ಲ, ನಿಂಬೆಹಣ್ಣೆ ಜಾಸ್ತಿ ಹಾಕಿದ್ದೀನಿ, ಹಾಗಾಗಿ ವಿನೆಗರ್ ಹಾಕಿಲ್ಲ. ಈಗ ಸ್ವಲ್ಪ ಬಾಕ್ಸಿಗೆ ಸೈಡಲ್ಲಿ ತೆಗೆದಿಟ್ಕೊತಾ ಇದ್ದೀನಿ ಅನ್ನ ಕಲಸೋದಕ್ಕೂ ಮುಂಚೆ. ಈಗ ಕಲಿಸ್ಬಿಟ್ಟು ಒಂದೊಂದಾಗಿ ಬಾಕ್ಸ್ಗೆ ಹಾಕ್ಕೊಳ್ಬೇಕು. ಇವಾಗ ನನ್ನ ಮಗ ಎದ್ದೇ ಇಲ್ಲ ಇವತ್ತು, ಸಿಕ್ಕಾಪಟ್ಟೆ ಟೈಮ್ ಆಗಿದೆ. ನಾನು ಎಬ್ಬರ್ಸೋಕೆ ಹೋಗಿಲ್ಲ, ವೀಡಿಯೋ ಮಾಡ್ಕೊಂಡು ಇಲ್ಲಿ ಕೆಲಸ ಮಾಡೋದೇ ಟೈಮ್ ಆಗುತ್ತೆ. ಎಬ್ಬರ್ಸೋಕೆ ಹೋಗಿಲ್ಲ, ನೋಡೋಣ ಅದು ಯಾವಾಗ ಎದ್ದು ರೆಡಿ ಆಗ್ತಾನ ನೋಡೋಣ ಅಂತ ಅಂದ್ಬಿಟ್ಟು ನಾನು ಕೂಡ ಎಬ್ಬರ್ಸೋಕೆ ಹೋಗಿಲ್ಲ. ಇದು ಅನ್ನ ಎಲ್ಲ ಕಲಸ್ಬಿಟ್ಟು ಆಮೇಲೆ ಎಬ್ಬರ್ಸೋಣ ಅಂತ ಅಂದ್ಬಿಟ್ಟು ಈಗ ರೈಸನ್ನು ಕಲಿಸ್ತಾ ಇದ್ದೀನಿ. ಕಲಸಿದ್ದು ಕೂಡ ಆಯಿತು. ಬಾಕ್ಸ್ಗೆ ಹಾಕ್ಕೊಂಡು ಲಂಚ್ ಬ್ಯಾಗೆಲ್ಲ ಪ್ರಿಪೇರ್ ಮಾಡಬೇಕೀಗ. ಈಗ ಒಂದೊಂದಾಗಿ ಬಾಕ್ಸ್ಗೆ ಹಾಕ್ಕೊಳ್ತಾ ಇದ್ದೀನಿ. ಮಗಳಿಗೆ ಎರಡು ಬಾಕ್ಸು, ಮಗನಿಗೆ ಒಂದು ಬಾಕ್ಸು. ಇವತ್ತು ಹಸ್ಬೆಂಡ್ ಇಲ್ಲ, ಮಧ್ಯಾಹ್ನ ಬರ್ತಾರೆ. ನಿನ್ನೆ ಹೋಗಿರೋದವರು, ಒಂದಿನ ಬಿಟ್ಟು ಒಂದಿನ ಬರ್ತಾರೆ. ಅವರು ಒನ್ ಟೈಮಿಗೆ ಮಾತ್ರ ಬಾಕ್ಸ್ ಎತ್ಕೊಂಡು ಹೋಗ್ತಾರೆ, ಇನ್ನೆರಡು ಟೈಮ್ ಹೋಟ್ಲಲ್ಲೇ ತಿನ್ಕೊಳ್ತಾರೆ ಅವರು. ಹಾಗಾಗಿ ಮನೇಲಿದ್ದಾಗ ಬಾಕ್ಸ್ ಎತ್ಕೊಂಡು ಹೋಗ್ತಾರೆ ಒನ್ ಟೈಮ್ಗೆ. ಈಗ ನೀರೆಲ್ಲ ಹಿಡಿದು ಬ್ಯಾಗೆಲ್ಲ ಪ್ಯಾಕ್ ಮಾಡ್ತಾಯಿದ್ದೀನಿ. ಇವಾಗ ಮಗಳಿಗೆ ಕೊಟ್ಟು ಬರಬೇಕು, ಮಗ ಅವನೇ ಹೋಗ್ತಾನೆ. ಹೇಳಿದ್ನಲ್ಲ ಅವನು ಲೇಟಾಗಿ ಎದ್ದೇಳ್ತಾ ಇದ್ದಾನೆ, ಹಾಗಾಗಿ ಅವನೇ ಹೋಗ್ತಾನೆ. ಮಗಳಿಗೆ ಇವಾಗ ಕೊಟ್ಟು ಬಂದ್ಬಿಡ್ತೀನಿ ಫಸ್ಟು. ಅವನದು ಅಲ್ಲ ಸಾರಿ ಮಗಳದು ಮನೆ ಹತ್ರನೇ ಸ್ಕೂಲು, ದೂರ ಏನು ಹೋಗಬೇಕಾಗಿಲ್ಲ, ಒಂದೆರಡು ಹೆಜ್ಜೆ ಅಷ್ಟೇನೆ. ಈಗ ರೆಡಿ ಮಾಡ್ತಾಯಿದ್ದೀನಿ ಲಂಚ್ ಬ್ಯಾಗ್ಗಳು. ಇನ್ನು ಮೂವತ್ತಾರು ದಿನ ಬಾಕಿ ಉಳಿದಿದೆ ಎಸ್ ಎಲ್ ಸಿ ಎಕ್ಸಾಮ್ಗೆ. ಎಷ್ಟು ಬೇಗ ಒಂದು ವರ್ಷ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ನನ್ನ ಮಗ ನೈನ್ತ್ಗೆ ಹೋಗ್ತಾನೆ, ನನ್ನ ಮಗಳು ಪಿ ಯು ಸಿಗೆ ಹೋಗ್ತಾಳೆ.
ಎಷ್ಟು ಬೇಗ ಕಳೀತಾ ಇದೆ ದಿನಗಳು ಅಂದರೆ ಕಣ್ಣು ಮುಚ್ಚಿ ಕಣ್ಣು ಬಿಡೋಷ್ಟ್ರಲ್ಲಿ ಆಗಿರುತ್ತೆ ಒಂದು ವರ್ಷ. ಯಾವ ರೀತಿ ಆಯಿತು, ಹೆಂಗಾಯಿತು ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಬೇಗ ಆಗಿರುತ್ತೆ ಒಂದು ವರ್ಷ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ತೆ.